ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಇವತ್ತು ಹಬ್ಬದ ದಿನ ಏನೇನು ಮಾಡಿದ್ದೀನಿ ಅನ್ನೋದನ್ನು ಕೂಡ ಇವತ್ತು ನನ್ನ ವಿಡಿಯೋದಲ್ಲಿ ನೀವು ನೋಡ್ಬೋದು. ಬೆಳಗ್ಗೆ ಬೆಳಗ್ಗೆನೆ ನಾನು ಮಾವಿನ ತೋರಣವನ್ನು ಹಾಕ್ತಾ ಇದ್ದೀನಿ. ಹಬ್ಬದ ದಿನ ಬೆಳಗ್ಗೆನೆ ಹಾಕ್ಕೋತೀನಿ ಈ ಥರ ಮಾವಿನ ತೋರಣವನ್ನೆಲ್ಲ. ಅದಕ್ಕೋಸ್ಕರ ಮಾವಿನ ತೋರಣವನ್ನು ಹಾಕಿ ನಂತರ ರಂಗೋಲಿಯನ್ನೆಲ್ಲವನ್ನು ಹಾಕಿ, ಹಾಗೆಯೇ ನಾನು ಗಾರ್ಡನ್ನಲ್ಲಾಗಿರುವಂಥ ಹೂಗಳನ್ನೆಲ್ಲ ಕೊಯ್ಕೊಂಡು ಬಂದು ಅದೇ ಹೂವಿನಿಂದಲೇ ನಾವು ಪೂಜೆಯನ್ನು ಮಾಡ್ತೀವಿ. ಯಾಕೆಂದರೆ ನನ್ನ ಗಾರ್ಡನ್ನಲ್ಲಿ ತುಂಬ ಹೂವಾಗುತ್ತೆ, ಅದಕ್ಕೋಸ್ಕರ ನಮ್ಮ ಪೂಜೆಗೆ ಆಗನೂ ಜಾಸ್ತಿ ಆಗುವಷ್ಟು ಹೂವಾಗಿರುತ್ತೆ. ನೋಡಿ, ಇವಾಗ ನಾನು ಹೂಗಳನ್ನೆಲ್ಲ ಕೊಯ್ಕೊಳ್ತಾ ಇದ್ದೀನಿ. ಹೂವನ್ನೆಲ್ಲವನ್ನು ಕೊಯ್ಕೊಂಡ ನಂತರ ಇವತ್ತು ನಾನು ಲಲಿತಾ ಸಹಸ್ರನಾಮದ ಅರ್ಚನೆಯನ್ನು ಕೂಡ ಮಾಡ್ತೀನಿ. ನೋಡಿ, ಈ ತರಹ ತುಂಬೆ ಹೂವು, ಚಿಕ್ಕದಾದಂಥ ತುಂಬೆ ಹೂವು, ಇದು ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಈ ತರಹ ತುಂಬೆ ಹೂವು ಕೂಡ ಇದೆ, ತುಂಬ ಕಲರ್ ತುಂಬೆ ಹೂವು ಇದೆ ನನಗೆ ಗಾರ್ಡನ್ನಲ್ಲಿ. ಹಾಗೆ ಡೇರೆ ಹೂವು ಕೂಡ ಈ ಟೈಮ್ನಲ್ಲಿ ಆಗುತ್ತೆ. ಹಾಗೆ ಶಂಖಪುಷ್ಪ ಹೂವು, ದಾಸವಾಳ, ಗುಲಾಬಿ, ಈ ಥರ ಎಲ್ಲ ಹೂಗಳನ್ನು ಇವಾಗಂತೂ ಮಳೆ ಬರ್ತಾ ಇದೆಯಲ್ವ, ಅದಕ್ಕೋಸ್ಕರ ತುಂಬಾ ಹೂಗಳಾಗುತ್ತೆ. ಎಲ್ಲ ಹೂಗಳನ್ನು ನಾನು ಸಪ್ರೇಟಾಗಿ ಬೇರೆ ಮಾಡಿಕೊಂಡೆ ಕೊಯ್ಕೊಂಡು ತೊಗೊಂಡು ಹೋಗ್ತೀನಿ. ಯಾಕೆಂದರೆ ನಮಗೆ ಪೂಜೆ ಮಾಡೋ ಹೊತ್ತಿಗೆ ತುಂಬ ಈಸಿಯಾಗಿ ಹೂಗಳನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಾಗುತ್ತೆ. ನೋಡಿ, ಇದು ಬಿಳಿಯ ಜಾಜಿ ಹೂವು, ಈ ಗಿಡನೂ ನಾನು ಮಾಡಿದ್ದೀನಿ. ಬಿಳಿಯ ಜಾಜಿ ಹೂವಿನ ಗಿಡವನ್ನು ಕೂಡ, ಇದು ಕೂಡ ಅಷ್ಟೇ ಈ ಟೈಮ್ನಲ್ಲಿ ತುಂಬಾ ಹೂವಾಗುತ್ತೆ. ನೋಡಿ, ಎಷ್ಟೊಂದು ಪರಿಮಳ ಇರುತ್ತೆ ಅಂತ ಜಾಜಿ. ನೋಡಿ, ಈ ತರಹ ಡೇರೆ ಹೂವು ಕೂಡ ಆಗ್ತಾಯಿದೆ. ನೋಡಿ, ಇವತ್ತು ಎರಡು ಹೂವನ್ನು ಕೊಯ್ಕೊಂಡೆ, ಪೂಜೆ ಇತ್ತು ಅಂದ್ಕೊಂಡು. ಹಾಗೆ ನೋಡಿ, ದಾಸವಾಳನೂ ಕೂಡ ತುಂಬಾ ಹೂವಾಗಿದೆ. ಹಾಗೆಯೇ ಇದು ನೋಡಿ ಮತ್ತೊಂದು ಹೂವು, ನಾವು ಇದಕ್ಕೆ ಕೋಟೆ ಹೂವು ಅಂತ ಹೇಳ್ತೀವಿ. ಇದರಲ್ಲಿ ತುಂಬ ಕಲರ್ ಇರುತ್ತೆ, ನನ್ನ ಹತ್ರ ಇದು ಒಂದೇ ಕಲರ್ ಇದೆ. ಇವೆಲ್ಲವನ್ನು ಹೂವನ್ನು ಕೊಯ್ಕೊಂಡು ಮತ್ತು ಕಮಲದ ಹೂವನ್ನು ಕೂಡ ಮಾರ್ಕೆಟಿಂದ ತೊಗೊಂಬಂದಿದ್ವಿ. ಪತ್ರೆ ಮತ್ತು ಕಮಲದ ಹೂವೆಲ್ಲ ಎಲ್ಲವನ್ನು ರೆಡಿ ಮಾಡಿಕೊಂಡು ಪೂಜೆಗೆ ಇವಾಗ ನಾನು ಕುಂಕುಮಾರ್ಚನೆಯನ್ನು ಸ್ಟಾರ್ಟ್ ಮಾಡ್ತೀನಿ. ಕುಂಕುಮಾರ್ಚನೆ ಅಂತಂದರೆ ಶ್ರೀಚಕ್ರಕ್ಕೆ ನಾವು ಅರ್ಚನೆಯನ್ನು ಮಾಡ್ತೀವಿ. ನಾವೆಲ್ಲ ಮನೆಯಲ್ಲಿ ಲಕ್ಷ್ಮಿಯನ್ನು ಕೂರಿಸೋದಿಲ್ಲ, ಅಂದರೆ ದಿನಾಲೂ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಲ್ವ, ಆ ಲಕ್ಷ್ಮಿಗೆ ನಾವು ದಿನಾಲೂ ಪೂಜೆ ಮಾಡೋದು. ಹಾಗೆ ಇವತ್ತು ಕೂಡ ಅದೇ ಪೂಜೆ ಮಾಡೋದಿರುತ್ತೆ. ಹಾಗೆ ಇವತ್ತು ಸ್ಪೆಷಲ್ಲಾಗಿ ಅಂತ ಲಕ್ಷ್ಮಿಯನ್ನು ಕೂರಿಸೋದಿಲ್ಲ. ನಮ್ಮ ಕಡೆಯೆಲ್ಲ ಕಲಶವನ್ನಿಟ್ಟು ಪೂಜೆಯನ್ನು ಮಾಡ್ತಾರೆ. ನಾವಿಲ್ಲಿ ಪೂಜೆಯನ್ನು ಮುಗಿಸ್ಕೊಂಡು ನಮ್ಮ ಭಾವನ ಮನೆಗೆ ನಾವು ಪೂಜೆಗೆ ಹೋಗ್ತೀವಿ. ಪ್ರತಿ ವರ್ಷವೂ ನಾವು ಅಲ್ಲೇ ಪೂಜೆಗೆ ಹೋಗೋದಕ್ಕೆ ನಮ್ಮ ಮನೆಯಲ್ಲಿ ತುಂಬ ವಿಶೇಷವಾಗಿ ಏನು ಮಾಡ್ತಾ ಇರಲ್ಲ. ಈ ತರಹ ಲಲಿತಾ ಸಹಸ್ರನಾಮದ ಸಮೇತ ಅರ್ಚನೆಯನ್ನು ಮಾಡೋದು, ಶ್ರೀಚಕ್ರಕ್ಕೆ ಕುಂಕುಮಾರ್ಚನೆಯನ್ನು ಮಾಡುವಂತಹ ಪೂಜೆ. ಇದನ್ನು ಕೂಡ ನಾವು ಯಾವಾಗ ಬೇಕಾದರೂ ಮಾಡ್ಬೋದು. ಶ್ರಾವಣ ಮಾಸದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಶ್ರಾವಣ ಶುಕ್ರವಾರ ಎಲ್ಲ ಮಾಡಿದರೆ. ನಾನು ಯಾವಾಗಲೂ ವರಮಹಾಲಕ್ಷ್ಮಿಯ ದಿನ ಮಾಡ್ತೀನಿ. ನಮ್ಮ ಊರಲ್ಲೆಲ್ಲ ಈ ದಿನ ಸಾಮೂಹಿಕವಾಗಿ ಅರ್ಚನೆಯನ್ನು ಮಾಡ್ತಾರೆ. ವರಮಹಾಲಕ್ಷ್ಮಿಯ ದಿನ ಕುಂಕುಮಾರ್ಚನೆಯನ್ನು ಮಾಡ್ತಾರೆ ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿಗೆ. ಇದನ್ನು ಸಾಮೂಹಿಕವಾಗಿ ಮಾಡ್ತಾರೆ ದೇವಸ್ಥಾನದಲ್ಲಿ. ಹೀಗೆಲ್ಲ ಸಾಮೂಹಿಕ ಅರ್ಚನೆಯನ್ನು ಮಾಡ್ತಾರೆ. ಸಾಮೂಹಿಕವಾಗಿ ನಾವು ಈ ತರಹ ಪೂಜೆಯನ್ನೆಲ್ಲ ಮಾಡಿದರೆ ತುಂಬಾ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಆದರೆ ನಮಗಿಲ್ಲೆಲ್ಲ ಸಾಮೂಹಿಕವಾಗಿ ಮಾಡೋದಕ್ಕೆ ಆಗಲ್ಲ ಅಲ್ವಾ? ಯಾಕೆಂದರೆ ಎಲ್ಲರೂ ಮನೆ ಮನೆಗಳಲ್ಲಿ ಪೂಜೆಯನ್ನು ಮಾಡ್ತಾರೆ. ಅದಕ್ಕೋಸ್ಕರ ನಾವೆಲ್ಲ ಮನೆಯಲ್ಲೇ ಪೂಜೆಯನ್ನು ಮಾಡೋದು ಅಷ್ಟೇ. ಹಾಗೆಯೇ ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡಿಕೊಂಡೇ ಇಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಾನಿವತ್ತು ನೈವೇದ್ಯಕ್ಕೆ ಅಂತ ಶಂಖಪುಷ್ಪವನ್ನು ಹಾಕಿ ಸಬ್ಬಕ್ಕಿ ಪಾಯಸವನ್ನು ಮಾಡಿದ್ದೆ. ಶಂಖಪುಷ್ಪ ಹಾಕಿರೋದ್ರಿಂದ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇನೇ ನೋಡ್ಬೋದು. ಹಾಗೆಯೇ ನೋಡಿ, ಬಾಳೆಯಲ್ಲಿ ಬಡಿಸುವಂಥ ವಿಧಾನವನ್ನು ಕೂಡ ಹೇಳ್ತೀನಿ. ಮೊದಲು ಅಭಿಯಗಾರವನ್ನು ಮಾಡಬೇಕು. ಅಂದರೆ ಮೊದಲು ತುಪ್ಪವನ್ನು ಹಾಕ್ಕೊಳ್ಬೇಕು. ಅದನ್ನು ನಮ್ಮ ಬಾಳೆಯ ಎಲೆಯ ಬಲಗಡೆ ಹಾಕಬೇಕು. ನಂತರ ಪಾಯಸವನ್ನು ಮಾಡಬೇಕು. ಪಾಯಸವನ್ನು ಹಾಕಿದ ನಂತರ ಬಾಳೆ ಎಲೆಯ ಮೇಲ್ಗಡೆ ಹಾಕುವಂತಹ ಎಲ್ಲ ಅಡುಗೆಗಳನ್ನು ಹಾಕಬೇಕು. ಅಂದರೆ ಪಲ್ಯಗಳು, ಕೋಸಂಬರಿಗಳು, ಉಪ್ಪು, ಉಪ್ಪಿನಕಾಯಿ ಎಲ್ಲವನ್ನು ಬಾಳೆ ಎಲೆ ಮೇಲ್ಭಾಗದಲ್ಲಿ ಬಡಿಸಬೇಕು. ಎಲ್ಲವನ್ನು ಸಾಂಪ್ರದಾಯಿಕವಾಗಿ ಬಡಿಸುವಂಥ ಪದ್ಧತಿ ಇದ್ದೇ ಇರುತ್ತೆ. ಆ ಪದ್ಧತಿನಲ್ಲೇ ಬಡಿಸಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನೋಡಿ, ನಾನಿವಾಗ ಕೋಸಂಬರಿ, ಉಪ್ಪು, ಉಪ್ಪಿನಕಾಯಿ, ಚಟ್ನಿ, ಪಲ್ಯ ಎಲ್ಲವನ್ನು ಹಾಕ್ಕೋತೀನಿ. ಹಾಕಿದ ನಂತರ ಸ್ವೀಟಿಂದ ಸ್ಟಾರ್ಟ್ ಮಾಡೋದು. ಸ್ವೀಟಲ್ಲೂ ಕೂಡ ಅಷ್ಟೇ, ತುಪ್ಪ ಹಾಕಿರುವಂತಹ ಸ್ವೀಟ್ಗಳು ಯಾವ್ದಾದ್ರು ಇದ್ದರೆ ಅದನ್ನು ಈ ಪಾಯಸ ಬಡಿಸುವಂಥ ಜಾಗದಲ್ಲಿ ಬಡಿಸಬೇಕಾಗತ್ತೆ. ತುಪ್ಪ ಹಾಕದೇ ಇರುವಂತಹ ಸ್ವೀಟ್ಗಳನ್ನೆಲ್ಲವನ್ನು ಬಾಳೆ ಎಲೆ ಎಡಭಾಗ, ಅಂದರೆ ಬಾಳೆ ಎಲೆ ಈ ಕುಡಿ ಇರುತ್ತೆ ಅಲ್ವಾ, ಕುಡಿಯ ಇರುವಂತಹ ಭಾಗದಲ್ಲಿ ಬಡಿಸ್ಬೇಕಾಗತ್ತೆ. ಅಂದರೆ ಬಾಳೆ ಎಲೆಯ ಸುಳಿ ಇರುತ್ತೆ, ಆ ಕಡೆ ಬಡಿಸೋದಾಗತ್ತೆ. ಹಾಗೆಯೇ ತುಪ್ಪ ಹಾಕಿರುವಂಥ ಸ್ವೀಟ್ಗಳನ್ನೆಲ್ಲವನ್ನು ಬಲಗಡೆ ಬಡಿಸಿ, ಹಾಗೆಯೇ ಬೆಲ್ಲದ ಉಂಡೆ ಮತ್ತು ಬೂಂದಿಯ ಲಡ್ಡು ಎಲ್ಲವನ್ನು ಎಡಗಡೆ ಬಡಿಸ್ತಾ ಇದ್ದೀನಿ. ಈ ತರಹ ನಾವು ತುಪ್ಪ ಹಾಕಿರುವಂಥದ್ದನ್ನೆಲ್ಲ ಆ ಕಡೆ ಬಡಿಸೋದು ಅಂತ ಹೇಳಿದೆವು. ನಂತರ ಅನ್ನವನ್ನು ಹಾಕಲಾಗುತ್ತೆ. ಅನ್ನ ಹಾಕಿದ ನಂತರ ನಾವು ಯಾವುದನ್ನೆಲ್ಲವನ್ನು ಬಡಿಸಿದ್ದೀವೋ ಅದನ್ನೆಲ್ಲವನ್ನು ಬಡಿಸಾದ ನಂತರ ಸ್ವಲ್ಪ ಸಾಂಬಾರು ಅಥವಾ ತೊವೆಯನ್ನು ಹಾಕಿ ಮತ್ತೆ ಮೇಲ್ಗಡೆಯಿಂದ ಅಭಯಗಾರವನ್ನು ಮಾಡ್ತಾರೆ. ಮತ್ತು ಅನ್ನದ ಮೇಲೆ ಕೂಡ ಮಾಡಬೇಕಾಗತ್ತೆ. ಮಾಡಿದ ನಂತರ ಯಾವ್ದಾದ್ರು ನಾವು ಖಾರವನ್ನು ಮಾಡಿರ್ತೀವಲ್ವ, ಬಜ್ಜಿ ಬೋಂಡ ಇರ್ಬೋದು, ವಡೆ ಇರ್ಬೋದು, ಏನೇ ಇದ್ರೂ ಕೂಡ ಖಾರವನ್ನು ಕೂಡ ಇವಾಗ ಹಾಕಲಾಗತ್ತೆ. ಚಕ್ಕುಲಿ ಮಾಡಲಿ ಏನೇ ಮಾಡಿದ್ರೂ ಕೂಡ ಹಾಕಿ ಇವಾಗ ಊಟವನ್ನು ಮಾಡೋದು. ಈ ತರಹ ಸಾಂಪ್ರದಾಯಿಕವಾಗಿ ಬಡಿಸುವಂತಹ ಪದ್ಧತಿ ಇರುತ್ತೆ. ಈ ತರಹ ಬಡಿಸಿದ್ರೇ ಕೂಡ ತುಂಬಾ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಹಾಗೆ ಇವಾಗ ನಮ್ಮ ಭಾವನ ಮನೆಗೆ ಹೋದೆ ಅಲ್ವಾ, ಅಲ್ಲಿ ಏನೇನು ಅಡುಗೆಯನ್ನು ಮಾಡಿದ್ರು ಅನ್ನೋದನ್ನೆಲ್ಲವನ್ನು ನೀವು ನೋಡ್ಬೋದು. ಕೋಸಂಬರಿ, ಹಾಗೆ ಕಡಲೆ ಉಸುಳಿ, ಮತ್ತು ಇದು ಗೆಣಸಿನ ಹಸಿ ಅಂತ ಹೇಳ್ತೀವಿ ನಾವು, ಮೊಸರು ಬಜ್ಜಿ ಅಂತ ಹೇಳ್ಬೋದು, ಅದನ್ನು ಕೂಡ ಮಾಡಿದರು. ಹಾಗೆ ಸಾಂಬಾರು, ಪಾಯಸ ಅನ್ನ ಎಲ್ಲ ಅಂತೂ ಇದ್ದೇ ಇರುತ್ತೆ. ಇದು ಅಪ್ಪೆ ಹುಳಿ, ಮಾವಿನಕಾಯಿ ಅಪ್ಪೆ ಹುಳಿ, ಇದಂತೂ ಸ್ಪೆಷಲ್ಲಾಗಿ ಹವ್ಯಕರ ಮನೆಗಳಲ್ಲಿ ಮಾಡೇ ಮಾಡ್ತಾರೆ, ಅದರಲ್ಲೂ ವಿಶೇಷ ದಿನಗಳಲ್ಲಿ. ಹಾಗೆಯೇ ಗೋಧಿ ಹಿಟ್ಟಿನ ಲಾಡು ಮತ್ತು ಚಕ್ಕುಲಿ ಮತ್ತು ಪಲ್ಯ ಎಲ್ಲವನ್ನು, ಬೀನ್ಸ್ ಪಲ್ಯ ಇದು ಎಲ್ಲವನ್ನು ಮಾಡಿದರು. ಹಾಗೆ ಊಟದ ಸಮಯದಲ್ಲಿ ಹೇಳುವಂತಹ ಈ ಗ್ರಂಥಗಳನ್ನು ಕೂಡ ನೀವು ಕೇಳ್ಬೋದು. ಊಟ ಮಾಡಬೇಕಿದ್ರೆ ಭಗವಂತನ ಧ್ಯಾನವನ್ನು ಮಾಡ್ತಾ ಊಟವನ್ನು ಮಾಡಬೇಕು ಅನ್ನುವಂತಹ ಸಂಪ್ರದಾಯವನ್ನು ಕೂಡ ಇಟ್ಕೊಂಡು ಬಂದಿರ್ತಾರೆ. ಅದಕ್ಕೋಸ್ಕರ ಈ ಗ್ರಂಥವನ್ನು ಹೇಳ್ತಾರೆ.
ವಂದೇ ಲಕ್ಷ್ಮೀಂ ಪರಶಿವಮಯೀಂ ಶುದ್ಧಜಾಂಬೂನದಾಭಾಂ ತೇಜೋರೂಪಾಂ ಕನಕವಸನಾಂ ಸರ್ವಭೂಷೋಜ್ಜ್ವಲಾಂಗೀಂ ಬೀಜಾಪೂರಂ ಕನಕಕಲಶಂ ಹೇಮಪದ್ಮಂ ದಧಾನಾಂ ಆದ್ಯಾಂ ಶಕ್ತಿಂ ಸಕಲಜನನೀಂ ವಿಷ್ಣುವಾಮಾಂಕಸಂಸ್ಥಾಂ. ಅಂಬಾ ಮಾತಾ ಕಿ
ಜೈ. ಮಾವ ಹೇಳ.
ನಾರಾಯಣಾಯ ನಳಿನಾಯತಲೋಚನಾಯ, ನಾರಾಯಣಾಯ ನಳಿನಾಯತಲೋಚನಾಯ, ನಾಮಾವಶೇಷಿತ ಮಹಾಬಲಿವೈಭವಾಯ, ನಾನಾಚರಾಚರ ವಿಧಾಯಕ ಜನ್ಮದೇಶನಾಭೀಪುಟಾಯ ಪುರುಷಾಯ ನಮಃ ಪರಸ್ಮೈ. ಭೋಜನಕಾಲೇ ಗೋವಿಂದನಾಮ ಸಂಕೀರ್ತನಂ. ಗೋವಿಂದ
ಗೋವಿಂದ.
ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರಪಾದಪಂಕಜಂ. ಭೋಜನಕಾಲೇ ಸೀತಾರಾಮಸ್ಮರಣಂ.
ಜೈ ಜೈ ರಾಮ್.
ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ವಿಶ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯುಂ ನಮಾಮ್ಯಹಂ. ಭೋಜನಕಾಲೇ ಸೀತಾರಾಮ ಸ್ಮರಣ.
ಜೈ ರಾಮ್.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನೆಟ್ಟುತ ಗೆಜ್ಜೆಯ ಕಾಲ್ಗಳ ಧ್ವನಿಯ ಮಾಡುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ಕರೆಯುತ್ತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ. ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ, ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿ ಬೊಂಬೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ, ಕುಂಕುಮಾಂಕಿತೆ ಪಂಕಜಲೋಚನ ವೆಂಕಟರಮಣನ ಬಿಂಕದ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅರಗಿಣಿ ರಂಗಣ ಚೊಕ್ಕ ಪುರಂದರ ವಿಠಲನ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.